ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ YUVARAJGOWDAMIRJI ಮಾತಾಡ್ತಾ ಇರೋದು. ನಿಮಗೆ ಗೊತ್ತಿರೋ ಹಾಗೆ ಇತ್ತೀಚೆಗೆ ಉತ್ತರ ಕರ್ನಾಟಕದಲ್ಲಿ ಒಬ್ಬ ಜನಪದ ಕಲಾವಿದ ಒಂದು ಹೆಣ್ಣು ಮಗಳ ಮೇಲೆ ಹ್ಮ್ ದೌರ್ಜನ್ಯವನ್ನ ಮೆರೆದು ಸೊ ಆತ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿ ಸಿಲುಕಾಕೊಂಡಿದ್ದ. ಸೊ ಈಗ ಆತನಿಗೆ ಬಹುತೇಕ ಹದಿನೈದು ವರ್ಷ ಅಥವಾ ಹತ್ತು ಹದಿನೈದು ವರ್ಷ ಆತನಿಗೆ ಜೈಲು ಶಿಕ್ಷೆ ಆಗುವಂತ ಸಾಧ್ಯತೆಗಳು ಎದ್ದು ಕಾಣಿಸ್ತಾ ಇದೆ. ಯಾಕಂತಂದ್ರೆ ನ್ಯಾಯಾಲಯದಿಂದ ಸೊ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲವ ಅನ್ನೋ ಮಟ್ಟಿಗೆ ಅವನ ಪರಿಸ್ಥಿತಿ ಬಂದಿದ್ದಿದೆ. ಸೊ ನಾವು ಆ ವ್ಯಕ್ತಿಯನ್ನ ದ್ವೇಷಿಸ್ತಾನೂ ಇಲ್ಲ, ಅಥವಾ ಆ ವ್ಯಕ್ತಿ ನಮಗೇನು ಸೊ ಎದುರ ಬದ್ರವಾಗಿ ಏನೋ ಹೊಡೆದಾಡ್ಕೊಂಡಿದೀವಿ ಬಡದಾಡ್ಕೊಂಡಿದೀವಿ ಆತನ ಮೇಲೆ ದ್ವೇಷ ಇದೆ ಅಂತಾನೂ ಇಲ್ಲ. ಆತ ಒಬ್ಬ ಉತ್ತರ ಕರ್ನಾಟಕದ ಕಲಾವಿದ, ಸೊ ಗೌರವಾನ್ವಿತವಾಗಿ ಬೆಳೆದಂಥವನು. ಆದ್ರೆ ಈಗ ಅಶ್ಲೀಲವಾಗಿ ವಿಚಾರಗಳನ್ನ ಮಾತನಾಡ್ತಾ, ಅಶ್ಲೀಲವಾಗಿ ಬೆಳೀತಾ, ಅಶ್ಲೀಲದಿಂದಲೇ ಅಶ್ಲೀಲ ಮಾತುಗಳನ್ನ ಆಡ್ತಿರೋದ್ರಿಂದಲೇ ಈತ ಈಗ ಒಂದು ಹೆಣ್ಣು ಮಗಳ ಮೇಲೆ, ಅದು ಅಪ್ರಾಪ್ತ ಬಾಲಕಿಯ ಮೇಲೆ ಸೊ ತನ್ನ ಕೆಟ್ಟ ಹೀನಬುದ್ಧಿಯನ್ನು ತೋರಿಸ್ತಾ. ಸಿ ಈಗ ಅದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಏನೇನಿದೆ, ಯಾವ್ಯಾವ ರೀತಿ ಇದೆ ಅನ್ನುವಂಥದ್ದನ್ನು ಬಹಳ ಗಂಭೀರವಾಗಿ ಇದನ್ನ ತೆಗೆದುಕೊಳ್ಬೇಕಾಗ್ತದೆ. ಸೊ ಯಾವ್ಯಾವ ಅಡಿಯಲ್ಲಿ, ಯಾವ್ಯಾವ ಸೆಕ್ಷನ್ನಲ್ಲಿ ಈ ಪೋಕ್ಸೋ ಕೇಸ್ ಅನ್ನುವಂತಹ ಈ ಕೇಸ್ ಪ್ರಕರಣ ಆಗತ್ತೆ ಮತ್ತು ಇದಕ್ಕೆ ಯಾವ್ಯಾವ ರೀತಿ ಶಿಕ್ಷೆಗಳಿವೆ, ಇವೆಲ್ಲವನ್ನು ನಾನು ನಿಮ್ಮ ಜೊತೆಗೆ ಹಂಚಿಕೊಡ್ತಾ ಹೋಗ್ತೀನಿ. ಬರೀ ಈ ಜನಪದ ಕಲಾವಿದ ಅಂತ ಅಲ್ಲ. ಸೊ ಒಟ್ನಲ್ಲಿ ಪೋಕ್ಸೋ ಕೇಸ್ ಅಡಿಯಲ್ಲಿ ಈತ ಈಗ ಸದ್ಯಕ್ಕೆ ಈ ಯಾವ ಯಾವ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ ಈ ಜನಪದ ಕಲಾವಿದ ಸೊ ಅನ್ನುವಂಥದ್ದನ್ನ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ನೋಡಿ, ಆ ನಾಲ್ಕರ ಅಡಿಯಲ್ಲಿ ಚುಚ್ಚುವ ಮತ್ತು ಅಂದ್ರೆ ಈಗ ಹೆಣ್ಣು ಮಗಳ ಮೇಲೆ ಒಂದು ದೌರ್ಜನ್ಯವನ್ನು ಮೆರಿಬೇಕಾದ್ರೆ, ಹೆಣ್ಣು ಮಗಳ ಮೇಲೆ ಬಲಾತ್ಕಾರವನ್ನು ಮಾಡ್ತಿರ್ಬೇಕಾದ್ರೆ, ಸೊ ಏನಾದರೂ ಯಾವುದಾದ್ರೂ ವಸ್ತುವಿನಿಂದ ಚುಚ್ಚೋದು ಅಥವಾ ಯಾವುದಾದ್ರೂ ಇದರಿಂದ ಚುಚ್ಚೋದು, ಏನಾದರೂ ರಕ್ತ ಬರೋ ಹಾಗೆ ಏನಾದರೂ ಬೇರೆ ರೀತಿ ಅವನು ಏನೇನೋ ಮಾಡೋದು, ಸೊ ಆ ರೀತಿ ಮಾಡಿದಾಗ ಆತನಿಗೆ ಏನಾಗತ್ತೆ ಅಂತಂದ್ರೆ ಸಾಮಾನ್ಯ ಲೈಂಗಿಕ ದೌರ್ಜನ್ಯ ಬೇರೆ ಮತ್ತು ಗಂಭೀರ ಲೈಂಗಿಕ ದೌರ್ಜನ್ಯ ಬೇರೆ, ಇವೆ ಎರಡು ಇದೆ ಇದರಲ್ಲಿ. ಸಾಮಾನ್ಯವಾಗಿ ಲೈಂಗಿಕ ದೌರ್ಜನ್ಯವನ್ನ ಆತ ಎಸಗಿದ್ರೆ ನಾಲ್ಕರಿಂದ ಐದು ವರ್ಷ ಶಿಕ್ಷೆ ಆಗತ್ತೆ ಮತ್ತು ಲಕ್ಷಾಂತರ ರೂಪಾಯಿ ದಂಡ ಆಗತ್ತೆ. ಇದು ಒಂದು ಶಿಕ್ಷೆ. ಆದ್ರೆ ಗಂಭೀರವಾಗಿ ಅದೇ ಹೇಳಿದ್ನಲ್ಲ, ಆ ಕಡೆ ಈ ಕಡೆ ಚುಚ್ಚೋದು, ರಕ್ತ ಬರೆಸೋದು, ಹ್ಮ್ ಸೊ ಯಾವ್ಯಾವ ರೀತಿ ತನ್ನ ಬಾಯಿಂದ ಕಚ್ಚೋದು, ಏನೋ ಒಂದು ಏನೋ ಒಂದು ಮಾಡಿರಲಿ ಆತ ಕೆಟ್ಟ ಕ್ರೂರ ತತ್ವವನ್ನು ಮೆರೆದಿದ್ದೆ ಆದ್ರೆ ಆತನಿಗೆ ಹದಿನೈದರಿಂದ ಇಪ್ಪತ್ತು ವರ್ಷ ಜೈಲು ಶಿಕ್ಷೆ ಇದೆ. ಸೊ ಹದಿನೈದರಿಂದ ಇಪ್ಪತ್ತು ವರ್ಷ ಗಂಭೀರದ ಗಂಭೀರವಾಗಿ ಆತ ತನ್ನ ಬಲಾತ್ಕಾರತೆಯಲ್ಲಿ ಬಳಸ್ಕೊಂಡಿದ್ರೆ ಗಂಭೀರತೆಯನ್ನು, ಸೊ ಖಂಡಿತ ಆತನಿಗೆ ಅಷ್ಟು ಹದಿನೈದರಿಂದ ಇಪ್ಪತ್ತು ವರ್ಷ ಜೈಲು ಶಿಕ್ಷೆ ಆಗುತ್ತೆ. ಸೊ ಇನ್ನು ಇನ್ನೊಂದು ವಿಚಾರ ಇಲ್ಲಿ ನಿಮ್ಗೆ ನಾನು ಹೇಳ್ತಾ ಹೋಗ್ತೀನಿ. ಸೆಕ್ಷನ್ ಎಂಟು ಸೆಕ್ಷನ್ ಎಂಟು ಒಂದು ಹತ್ತರ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗುತ್ತೆ. ಯಾಕೆ ಗೊತ್ತಾ? ಹದಿನೈದು ವರ್ಷದ ಅಪ್ರಾಪ್ತಿಯ ಬಾಲಿಕೆಯ ಮೇಲೆ ಅತ್ಯಾಚಾರ ಅಥವಾ ಇದು ಒಂದು ಬಲಾತ್ಕಾರ ನಡೆಸಿದ್ರೆ ಆ ಸಂದರ್ಭದಲ್ಲಿ ಏನಂತಂದ್ರೆ ನೋಡಿ, ಸೆಕ್ಷನ್ ಎಂಟರ ಅಡಿಯಲ್ಲಿ ಮತ್ತು ಹತ್ತರ ಅಡಿಯಲ್ಲಿ ಸೊ ಈ ಪ್ರಕರಣವನ್ನು ದಾಖಲು ಮಾಡ್ಕೊಳಕ್ಕಾಗತ್ತೆ. ಇದರಲ್ಲಿ ದಾಖಲು ಮಾಡಿಕೊಂಡ್ರೆ ಇದೆಲ್ಲವೂ ಕೂಡ ಬಹಳ ಕಠಿಣಕರವಾಗುತ್ತೆ ಪೋಕ್ಸೋ ಕೇಸ್ನಲ್ಲಿ. ಇನ್ನು ನಾವು ಬಿ ಎನ್ ಎಸ್ ಈ ಇದರಲ್ಲಿ ಪ್ರಕರಣಗಳು ದಾಖಲಾಗ್ತಾ ಹೋದ್ರೆ ಅಥವಾ ಒಂದು ವಿಚಾರವಾಗಿ ಏನಾದರೂ ಆ ಕೈದಿ ಬಹಳ ಗಂಭೀರತೆಯಿಂದ ನಡ್ಕೊಂಡಿದ್ರೆ ಆತನಿಗೆ ಮರಣದಂಡನೆ ಶಿಕ್ಷೆಯು ಕೂಡ ನಮ್ಮ ಕಾನೂನಿನಲ್ಲಿದೆ. ಬಹಳ ಗಂಭೀರವಾಗಿ ನಡ್ಕೊಂಡಿದ್ರೆ, ಆ ಹೆಣ್ಣಿನ ಜೊತೆಗೆ ಬಹಳ ಕ್ರೂರತ್ವವನ್ನು ಹೊಂದಿದ್ರೆ ಆತನಿಗೆ ಮರಣದಂಡನೆಯ ಶಿಕ್ಷೆ ಕೂಡ ಇದೆ. ಈಗ ನಮ್ಮಲ್ಲಿ ಮರಣದಂಡನೆ ಶಿಕ್ಷೆ ಅಂದ್ರೆ ಏನು ಮತ್ತೆ ಜೀವಾವಧಿ ಶಿಕ್ಷೆ ಅಂದ್ರೆ ಏನು? ಜೀವಾವಧಿ ಶಿಕ್ಷೆ ಅಂದ್ರೆ ಜೀವ ಇರುವ ತನಕವೂ ಜೈಲಿನಲ್ಲೇ ಇರಬೇಕಾದಂತಹ ಸನ್ನಿವೇಶ ಅಥವಾ ಅನಿವಾರ್ಯತೆ ಬರುತ್ತೆ ಅಂತ ಹೇಳ್ತದೆ. ಆದ್ರೆ ನಮ್ಮ ಭಾರತೀಯ ಕಾನೂನಿನಲ್ಲಿ ಜೀವಾವಧಿ ಶಿಕ್ಷೆ ಅಂದ್ರೆ ಅದು ಹದಿನಾಲ್ಕು ವರ್ಷಕ್ಕೆ ಬಂದಿದೆ ಬಂದು ನಿಂತಿದೆ. ಯಾಕಂದ್ರೆ ಹದಿನಾಲ್ಕು ವರ್ಷದ ನಂತರ ಅಲ್ಲಿರ್ತಕ್ಕಂಥ ಪೊಲೀಸ್, ಅಲ್ಲಿರ್ತಕ್ಕಂಥ ಕಾನೂನಾಗಿರ್ಬೋದು ಅಥವಾ ಅಲ್ಲಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು ಸ್ವಲ್ಪ ಒಪ್ಪಿಕೊಂಡಿದ್ದಾದ್ರೆ ಆತ ಹದಿನಾಲ್ಕು ವರ್ಷಗಳ ನಂತರ ಜೈಲಿಂದ ಹೊರಗಡೆ ಬರ್ತಾನೆ. ಮನಸ್ಸು ಪರಿವರ್ತನೆ ಆಗಿದೆ, ಒಳ್ಳೆಯವನಾಗಿದ್ದಾನೆ ಅಂತ ಗುರುತಿಸಿಕೊಂಡರೆ ಮಾತ್ರ. ಸೊ ಹದಿನಾಲ್ಕು ವರ್ಷದ ನಂತರ ಕೂಡ ಹೊರಗೆ ಬರುವ ಸಾಧ್ಯತೆಗಳಿರುತ್ತೆ. ಇನ್ನು ಮರಣದಂಡನೆ ಆದರೆ ಮಾಮೂಲಾಗಿ ನಿಮಗೆ ಗೊತ್ತೇ ಇದೆ, ಇದು ಗಲ್ಲು ಶಿಕ್ಷೆ. ಸಿ ನಮ್ಮಲ್ಲಿ ಗಲ್ಲು ಶಿಕ್ಷೆ ಇಲ್ಲ ಅಂತ ಹೇಳ್ತಾರೆ, ಆದರೆ ನಮ್ಮಲ್ಲಿ ಸಂಪೂರ್ಣವಾಗಿ ಗಲ್ಲು ಶಿಕ್ಷೆ ಇದೆ. ಅದನ್ನು ನಮ್ಮಲ್ಲಿ ಕೊಡೋದಿಲ್ಲ ಅಷ್ಟೇ. ಆದರೆ ಬಹಳ ಗಂಭೀರವಾಗಿ ನಡ್ಕೊಂಡಾಗ ಗಲ್ಲು ಶಿಕ್ಷೆ ಕೊಡಲೇಬೇಕಾಗ್ತದೆ. ಸೊ ಬಹಳ ಅನಿವಾರ್ಯತೆ ಇರುತ್ತೆ. ಈತ ಈಗ ಈ ಜನಪದ ಕಲಾವಿದನ ಹೆಸರು ಹೇಳೋದಿಲ್ಲ, ದಯವಿಟ್ಟು ಕ್ಷಮಿಸಿ, ಹೆಸರು ಹೇಳಿ ನನಗದು ಬೇಡ ಅಂತ ಅನಿಸ್ತಿದೆ. ಯಾಕೆ ಗೊತ್ತಾ? ಎಂಥ ನೀಚರ ಹೆಸರನ್ನ ನಮ್ಮ ಬಾಯಲ್ಲಿ ಹೇಳಿ ನಮ್ಮ ಬಾಯನ್ನು ಯಾಕೆ ನಾವು ಗಲೀಜು ಮಾಡ್ಕೊಳ್ಳೋಣ? ಆಮೇಲೆ ನನಗೆ ಹೆಸರು ಹೇಳಿದ ತಕ್ಷಣ ಕೋಪ ಬಂದ್ಬಿಡುತ್ತೆ, ಸುಮ್ಮನೆ ನಾನು ರ್ಯಾಶ್ ಆಗ್ತೀನಿ, ಬೇಡ. ಸೊ ನಾರ್ಮಲ್ ಆಗಿ ನಿಮ್ಮ ಜೊತೆಗೆ ಹೇಳಬೇಕು ಅಂತೇಳಿ ಬಂದವ್ ನಾನು. ಆಮೇಲೆ ಒಂದು ಮಾತು ಹೇಳ್ತೀನಿ, ಈ ಪೋಕ್ಸೋ ಕೇಸ್ ದಯವಿಟ್ಟು ಯಾರೂ ಕೂಡ ಈ ಪೋಕ್ಸೋ ಕೇಸ್ನಲ್ಲಿ ಬೀಳ್ಬೇಡಿ. ಆತನ ಬಗ್ಗೆ ಮಾತಾಡ್ತೀನಿ, ಬಟ್ ನಿಮ್ಗೆ ಹೇಳ್ತಾ ಇದ್ದೀನಿ, ನನ್ನ ಪ್ರೀತಿಯ ವೀಕ್ಷಕರಿಗೆ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ರೀತಿಯಾದಂತಹ ಕೆಟ್ಟ ಕೃತ್ಯಕ್ಕೆ ಯಾರೂ ಕೂಡ ಇವತ್ತಿನ ಯುವಕರು ಕೈ ಹಾಕಬೇಡಿ. ಒಂದು ಮಾತು ಹೇಳ್ತೀನಿ, ನಿಮ್ಮ ಪ್ರತಿಯೊಂದು ಶಕ್ತಿ ನಿಮ್ಮ ಕೈಲಿರಬೇಕು, ಪ್ರತಿಯೊಂದು ನಿಮಿಷ ಕೂಡ ನಿಮ್ಮ ಹಿಡಿತದಲ್ಲಿರಬೇಕು. ಬಹಳ ಮುಖ್ಯವಾದಂಥ ಅಂಶ. ಜೀವನದಲ್ಲಿ ಏನಾದರೂ ಸಾಧಿಸ್ಲಿಕ್ಕೆ ಪ್ರಯತ್ನ ಮಾಡ್ರಿ, ಜೀವನದಲ್ಲಿ ಏನಾದರೂ ಬೇರೆ ಹವ್ಯಾಸ ಬೆಳೆಸ್ಕೊಡ್ರಿ, ಬಟ್ ಇಂಥ ಕೆಟ್ಟ ಚಟದ ಹಿಂದೆ ಬೀಳುವಂಥದ್ದು ಒಟ್ಟೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇದು ಸ ಇದು ಸರಿಯಲ್ಲ. ನೀವು ಮಾಡುವಂತಹ ಒಂದೊಂದು ನಿಮಿಷಗಳು ನಿಮ್ಮನ್ನ ಜೈಲಿನಲ್ಲಿ ಇಪ್ಪತ್ತು ವರ್ಷಗಳ ನರಕ ಪ್ರದರ್ಶನ ಮಾಡಿಸುತ್ತೆ. ಸೊ ಬೇಕಾದು ಅದು ವಿಚಾರ ಬೇಕಾ? ಈಗ ಈ ಜನಪದ ಕಲಾವಿದ ಮಾಡೋದ್ನಪ್ಪ ಏನೋ ಒಂದು ಕಿತಾಪತಿ. ಅದು ಪಾಪ ಹದಿನೈದು ವರ್ಷದ ಬಾಲಕಿ. ಆ ಹದಿನೈದು ಬಾಲಕಿ ಹದಿನೈದು ವರ್ಷದ ಬಾಲಕಿಯ ಮೇಲೆ ಈತ ಬಲಾತ್ಕಾರ ಮಾಡ್ದ. ಬಲಾತ್ಕಾರ ಮಾಡಿದಂಥ ಸಂದರ್ಭದಲ್ಲಿ ಈಗ ಆ ಹೆಣ್ಣು ಮಗಳು ಕಂಪ್ಲೇಂಟ್ ಅನ್ನ ಮಾಡಿದ್ಲು. ಸೊ ಈತ ಸಾಮಾನ್ಯವಾಗಿ ಲೈಂಗಿಕ ದೌರ್ಜನ್ಯ ಕೊಟ್ಟಿದ್ದಾನೋ ಅಥವಾ ಈತ ಗಂಭೀರವಾಗಿ ಲೈಂಗಿಕ ದೌರ್ಜನ್ಯ ಕೊಟ್ಟಿದ್ದಾನೋ ಅದು ಕಾನೂನಿನಲ್ಲಿ ತನಿಖೆ ಆಗ್ತದೆ. ಗಂಭೀರವಾಗಿ ಈತ ಏನಾದರೂ ಆ ಥರ ಮಾಡಿದ್ರೆ ನಿಜಕ್ಕೂ ಕೂಡ ಹದಿನೈದು ವರ್ಷ ಅಂತೂ ಜೈಲು ಕಟ್ಟಿಟ್ಟ ಬುತ್ತಿ ಈತನಿಗೆ. ಇಲ್ಲ ಸಾಮಾನ್ಯವಾಗಿ ಲೈಂಗಿಕ ದೌರ್ಜನ್ಯ ಮಾಡಿದಾರೆ ಅಂದ್ರೆ ನಾಲ್ಕರಿಂದ ಐದು ವರ್ಷ ಜೈಲು ಶಿಕ್ಷೆ, ದಂಡ ಕೂಡ ಇರುತ್ತೆ. ಸೊ ಇದು ಕಾಮನ್ ಆಗಿ ಥಿಂಕ್ ಮಾಡ್ತಕ್ಕಂಥದ್ದಲ್ಲ, ಇದು ಕಾನೂನಿನ ಪರವಾಗಿ ಥಿಂಕ್ ಮಾಡ್ತಿರ್ತಕ್ಕಂಥದ್ದು ಮತ್ತು ಕಾನೂನು ನಮ್ಮ ಕಣ್ಣು ಮುಂದೆ ಇಟ್ಟಿರ್ತಕ್ಕಂತಹ ಒಂದಿಷ್ಟು ಸೆಕ್ಷನ್ಗಳು ಮತ್ತು ಅಡಿಗಳು ಇವೆಲ್ಲ ನಮ್ಮನ್ನ ಹತೋಟಿಯಲ್ಲಿ ಇರಿಸಲಿ ಅಂತೇಳೇನೆ ಕಾನೂನು ಅನ್ನೋದಿದೆ. ನಾವು ಈ ಕಾನೂನನ್ನು ಬೀಕಾಬಿಟ್ಟಿಯಾಗಿ ಬೆಳೆಸ್ಕೊಳಕ್ ಆಗೋದಿಲ್ಲ. ಅರ್ಥ ಅರ್ಥ ಆಯ್ತಾ ಅಂತ ಅನ್ಕೊಳ್ತೀನಿ. ಈಗ ಈ ಜನಪದ ಕಲಾವಿದ ಸೊ ಈತ ತನ್ನ ಹೆಸರನ್ನ ಮಾಡ್ಕೊಂಡಿದ್ದ, ಸ್ವಲ್ಪ ಕರ್ನಾಟಕ ರಾಜ್ಯದಲ್ಲಿ ಅವನದೇ ಆದಂತ ಒಂದು ಬೇಸ್ ಇತ್ತು, ಅದನ್ನೆಲ್ಲ ಹಾಳು ಮಾಡ್ಕೊಂಡು ಬಿಟ್ಟ. ಇವತ್ತು ಜೈಲಲ್ಲಿ ಹೋಗಿ ಕೂತ್ಕೊಳ್ಳೋ ಪರಿಸ್ಥಿತಿನ ತಂದ್ಕೊಂಡ. ಸೊ ನೀವೆಲ್ಲರೂ ಅನ್ಕೊಂಡಿರ್ಬೋದು ಈ ಕೇಸ್ ಅಷ್ಟು ಸುಲಭ ಅಲ್ಲ. ಒಂದು ಬಲಾತ್ಕಾರ, ಪೋಕ್ಸೋ, ಹ್ಮ್ ಸೊ ಕಾನೂನಿನ ಅಡಿಯಲ್ಲಿ ಯಾವ್ದು ಮಾಡಿದ್ರೂ ತಪ್ಪೆ. ಆದ್ರೆ ಇತ್ತೀಚಿನ ಯುವಕರು ಬಹಳ ಬಹಳ ಕೇಸ್ ಆಗ್ತಾ ಇರೋದೇ ಪೋಕ್ಸೋ. ಅದೇನೋ ಗೊತ್ತಿಲ್ಲ, ಭಗವಂತ ಯಾಕಂತ ಬುದ್ಧಿ ಕೊಡ್ತಾನೋ ಇಂಥ ನಾಲಾಯಕರಿಗೆ ಗೊತ್ತಿಲ್ಲ. ದೇವ್ರು ಯಾಕಿಂತ ಬುದ್ಧಿಗಳನ್ನ ಹಾಕ್ತಾನೋ ಇಂಥ ನಾಮರದರಿಗೆ ಅಂತ ಗೊತ್ತಾಗಲ್ಲ. ಅಲ್ಲ, ಸಾಮಾನ್ಯವಾಗಿ ಯೋಚನೆ ಮಾಡ್ತಕ್ಕಂಥದ್ದು ಅಥವಾ ಮನುಷ್ಯರಾಗಿ ಯೋಚನೆ ಮಾಡ್ತಕ್ಕಂಥದ್ದು, ರಾಕ್ಷಸರ ರೀತಿ ವರ್ತಿಸೋದಲ್ಲ. ಕಾನೂನಿದೆ ಅದಕ್ಕೆ, ಕಾನೂನಿನ ಅಡಿ ಇದೆ ಅದಕ್ಕೆ, ಅದರದ್ದೇ ಆದ ಸೆಕ್ಷನ್ಗಳಿದ್ದಾವೆ, ಆ ಸೆಕ್ಷನ್ ಅಡಿಗಳಲ್ಲಿ ಶಿಕ್ಷೆ ಆಗುತ್ತೆ. ಇದೆಲ್ಲವೂ ಕೂಡ ಗೊತ್ತಿದ್ರೂ ಸಹ ಇಂಥ ಒಂದು ರಾಮರದ ಕೆಲಸವನ್ನು ಮಾಡಿದ್ರೆ ಇನ್ನು ಏನ್ ಮಾಡ್ಲಿಕ್ಕಾಗತ್ತೆ? ಕಾನೂನು ಶಿಕ್ಷೆ ಕೊಟ್ಟೆ ಕೊಡುತ್ತೆ, ಶಿಕ್ಷೆ ಅನುಭವಿಸ್ಲೇಬೇಕು. ಆಮೇಲೆ ಕೆಲವೊಂದಿಷ್ಟು ಜನಕ್ಕೆ ಎಷ್ಟು ನೀಚ ಅನ್ಸ್ಬಿಡುತ್ತೆ ಅಂದ್ರೆ, ಆ ಪಾಪ ಆ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಆತಳ ಮೇಲೆ ದೌರ್ಜನ್ಯ ಆಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಈತನ ವಿರುದ್ಧ ಷಡ್ಯಂತ್ರ ನಡೆದಿದೆ ಅಂತ ಹೇಳಿ ಕೆಲವರು ನಾಮರ್ದರು ಮಾತಾಡ್ತಾರೆ. ಮೋಸ ಮಾಡಿ ಹಿಡ್ದಾರ ನಮ್ಮ ಹುಲಿನ ಅಂತ ಹೇಳಿ ಅವನಿಗೆ ಸಹಕಾರ ಕೊಡ್ತಾರೆ. ಮೋಸ ಮಾಡಿ ಹಿಡ್ಲಿಕ್ಕೆ ಈತ ಏನ್ ಜನಪದ ಕಲಾವಿದ, ಈತ ಏನ್ ಸಂಗೊಳ್ಳಿ ರಾಯಣ್ಣನ, ಇಲ್ಲ ಕಿತ್ತೂರು ರಾಣಿ ಚೆನ್ನಮ್ಮನ, ಇಲ್ಲ ಮಹಾತ್ಮ ಗಾಂಧಿನ, ಅಥವಾ ಜವಾಹರ್ಲಾಲ್ ನೆಹರೂನ, ಸುಭಾಷ್ ಚಂದ್ರ ಬೋಸ, ಇಲ್ಲ ಸಿಂಧೂರ ಲಕ್ಷ್ಮಣನ, ಯಾರೀ ಈತ? ಒಬ್ಬ ಅಶ್ಲೀಲ ಜನಪದ ಕಲಾವಿದ ಮಾಡಿರೋದು ಅಶ್ಲೀಲ ಕೆಲಸ, ಮಾಡಿರೋದು ಹೇಸಿಗೆ ತಿನ್ನೋ ಕೆಲಸ. ಈ ಕೆಲಸಕ್ಕೆ ಮೋಸ ಮಾಡಿ ಬೇರೆ ಹಿಡಿತಾರ ಅವನ್ನ.
ಒಬ್ಬ ಬಲಾತ್ಕಾರಿಗೆ ಸಹಕಾರ ನೀಡ್ತಕ್ಕಂಥವನು ಒಬ್ಬ ಕೂಡ ಬಲಾತ್ಕಾರಿನೇ ಆಗಿರ್ತಾನೆ. ನೀವೇ ಯೋಚನೆ ಮಾಡಿ, ಆತನಿಗೆ ಸಹಕಾರ ನೀಡಬೇಕಾ ಇಲ್ಲ ಇಂಥವ್ರಿಗೆ ಶಿಕ್ಷೆ ಆಗಲಿ ಅಂತ ನಾವು ಸಮಾಜದಲ್ಲಿ ಧ್ವನಿ ಎತ್ತಬೇಕಾ ಅನ್ನೋದು ನಿಮಗೆ ಬಿಟ್ಟಿದ್ದು, ನಿಮಗೆ ಬಿಟ್ಟಿದ್ದದು. ನಮ್ಮ ದೇಶದ ಕಾನೂನನ್ನು ನಾವು ರಕ್ಷಣೆ ಮಾಡಲೇಬೇಕು. ಅಂದಾಗ್ಲೇ ದೇಶದ ಕಾನೂನು ನಮ್ಮನ್ನು ರಕ್ಷಣೆ ಮಾಡುತ್ತೆ. ನಾವು ಕಾನೂನನ್ನು ಉಲ್ಲಂಘನೆ ಮಾಡಿದರೆ ಕಾನೂನು ನಮ್ಮನ್ನು ಉಲ್ಲಂಘನೆ ಮಾಡುತ್ತೆ. ಕಾನೂನನ್ನು ಕಾನೂನನ್ನು ನಾವು ಕೈಗೆತ್ಕೊಂಡ್ರೆ ಕಾನೂನು ತನ್ನ ಹತೋಟಿಯಲ್ಲಿ ನಮ್ಮನ್ನು ತಗೊಳ್ಳುತ್ತೆ. ಕಾನೂನನ್ನು ನಾವು ಬೇಕಾಬಿಟ್ಟಿಯಾಗಿ ಯೂಸ್ ಮಾಡ್ಕೊಂಡ್ರೆ ಕಾನೂನು ನಮ್ಮನ್ನ ಬೇಕಾಬಿಟ್ಟಿ ರೀತಿಯಲ್ಲಿ ಕೂರಿಸುತ್ತೆ. ಇದ್ಯಾವುದೂ ಬೇಡ. ಚೌಕಟ್ಟಿದೆ ನೋಡಿ, ಈಗೊಂದು ಮನೆಯ ಚೌಕಟ್ಟು. ನಾವು ಮನೆಗೆ ಒಂದು ಬಾಗಿಲು ಹಚ್ಚಿದ್ದೀವಿ. ಆ ಮನೆಯ ಚೌಕಟ್ಟಿನ ಒಳಗಡೆನೆ ನಾವು ಹೋಗೋದು ಬರೋದು ಮಾಡಬೇಕು. ಅದನ್ನ ಬಿಟ್ಟು ಗಾಡಿ ಗುದ್ದಿ ಗಾಡಿ ಹೊಡೆದು ಒಳಗೆ ಹೋಗಿ ಬಂದ್ರೆ ಆ ಮನೆ ಕಟ್ಟಿದ್ದಕ್ಕೂ ಆ ಮನೆ ಕಟ್ಟಲಿಕ್ಕೆ ಕಷ್ಟಪಟ್ಟಿದ್ದಕ್ಕೂ ಏನು ಇರುತ್ತೆ ಅದಕ್ಕೆ ಬೆಲೆ ಅನ್ನೋದು? ಏನೂ ಇರಲ್ವಲ್ಲ. ಹಾಗೆ ನಾವು ಕಾನೂನಿನ ಚೌಕಟ್ಟಲ್ಲಿ ಇಲ್ಲ ಅಂತಂದ್ರೆ ತಂದೆ ತಾಯಿ ಹೆತ್ತಿದ್ದಕ್ಕೂ ನಮ್ಮನ್ನು ಹೊತ್ತು ಸಾಕಿದ್ದಕ್ಕೂ ಏನು ಬೆಲೆ ಇರುತ್ತೆ? ಸೊ ಅಲ್ವಾ? ಸೊ ಅದಕ್ಕೆ ನಮ್ಮ ತಂದೆ ತಾಯಿಗಳ ಗೌರವ ಬಹಳ ಮುಖ್ಯ ಆಗುತ್ತೆ ಸಮಾಜದಲ್ಲಿ. ಬೇರೆ ಏನ್ ಮಾಡಿದ್ರು ಸಿ ತಪ್ಪು ಕಾನೂನು ಪ್ರಕಾರ ತಿದ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಇದು ಈ ರೀತಿ ಒಂದು ಬಲಾತ್ಕಾರದಲ್ಲಿ ಪೋಕ್ಸೋ ಕೇಸ್ಗಳ ಅಡಿಯಲ್ಲಿ ಇಂಥ ಕೆಟ್ಟ ಕೆಲಸ ಮಾಡಿ ಒಳಗಡೆ ಹೋದ್ರೆ ತಂದೆ ತಾಯಿ ಸಮಾಜದ ಮುಂದೆ ಹೆಂಗ್ ತಲೆ ಬಾಗಬೇಕಾಗ್ತದೆ ಅಂದ್ರೆ, ಇಂತಹ ಮಗನಿಗೆ ಜನ್ಮ ಕೊಟ್ರ ನೀವು, ಇಂಥ ಮಗನಿಗೆ ಜನ್ಮ ಕೊಟ್ರ ನೀವು, ಯಾರು ಬೇರೆ ಯಾರು ಕೇಳಲ್ಲ, ಬಂದು ಮುಂದೆ ಬಂದೆವು ಅವರ ತಂದೆ ತಾಯಿಗಳ ಮನಸ್ಸೇ ಅವರನ್ನ ಕೇಳ್ತಾ ಇರುತ್ತೆ, ನೀನ್ ಇಂಥವನಿಗೆ ಜನ್ಮ ಕೊಟ್ಬಿಟ್ಟ ಅಂತ ತಾಯಿ ಮನಸ್ಸು ಕೇಳ್ತಾ ಇರುತ್ತೆ. ನೀನ್ ಇಂಥವನಿಗೆ ಒಂದು ಬೆಳವಣಿಗೆ ಮಾಡ್ಬಿಟ್ಟಲ್ಲಪ್ಪ, ಬೆಳೆಸ್ದಲ್ಲಪ್ಪ ಇಷ್ಟು ವರ್ಷ ಅಂತ ತಂದೆ ಮನಸ್ಸು ತಂದೆನೇ ಕೇಳ್ತಾ ಇರುತ್ತೆ. ದಯವಿಟ್ಟು ಆ ರೀತಿ ಯಾರು ಕೂಡ ಮಾಡ್ಲಿಕ್ಕೆ ಹೋಗ್ಬೇಡಿ. ಇಂತಹ ನಾಮರ್ದರಿಗೆ ಶಿಕ್ಷೆ ಆಗೋದ್ರಲ್ಲಿ ನನಗೆ ಯಾವುದೂ ಬೇಜಾರಿಲ್ಲ. ಯಾಕಂತಂದ್ರೆ ಇದು ಮುಂದೆ ಯಾರು ಕೂಡ ಇಂಥದಕ್ಕೆ ಕೈ ಹಾಕಬಾರ್ದು ಅನ್ನೋದೇ ನನ್ನ ಉದ್ದೇಶ. ಧನ್ಯವಾದಗಳು. ಸೊ ನಾನು ನಿಮ್ಮ YUVARAJGOWDAMIRJI. ಹೇಳಿದ್ರಲ್ಲಿ ಮಾತನಾಡಿದ್ರಲ್ಲಿ ಏನಾದರೂ ತಪ್ಪು ತಡೆಗಳಿದ್ರೆ ದಯವಿಟ್ಟು ನಿಮ್ಮ ಮನೆ ಮಗ ಅಂತೇಳಿ ಮಾತುಗಳನ್ನ ದಯವಿಟ್ಟು ಕ್ಷಮಿಸಿ. ಸೊ ದಯವಿಟ್ಟು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಪ್ರೀತಿ ಪ್ರೋತ್ಸಾಹ ತೋರಿಸ್ತಾ ಇರಿ. ಧನ್ಯವಾದ.